ಹಾಯ್, ಎಲ್ರಿಗೂ ನಮಸ್ಕಾರ. IPL ಫಟಾಫಟ್ ನ್ಯೂಸ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಫಟಾಫಟ್ 5ನಲ್ಲಿ ಏನಿದೆ ಅಂತ ಕ್ವಿಕ್ ಆಗಿ ನೋಡೋಣ. ಮ್ಯಾಚ್ ನಂಬರ್ 40. ಐಪಿಎಲ್ನಲ್ಲಿ ನಿನ್ನೆ ನಡೆದ ಪಂದ್ಯದಲ್ಲಿ LSG ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಮುಖಾಮುಖಿಯಾದವು. ಟಾಸ್ ಗೆದ್ದು ಡೆಲ್ಲಿ ತಂಡ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಮೊದಲು ಬ್ಯಾಟ್ ಮಾಡಿದ LSG ತಂಡಕ್ಕೆ ಮೊದಲ ವಿಕೆಟ್ಗೆ 87 ರನ್ಗಳ ಪಾರ್ಟ್ನರ್ಶಿಪ್ ಮೂಡಿಬಂತು. ಏಡನ್ ಮಾರ್ಕ್ರಮ್ 52 ರನ್ ಹಾಗೂ ಮಿಚೆಲ್ ಮಾರ್ಷ್ 45 ರನ್ಗಳಿಂದ ಭದ್ರ ಬುನಾದಿ ಹಾಕಿಕೊಟ್ರು. ನಂತರ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಅದ್ಭುತ ಬೌಲಿಂಗ್ನಿಂದ LSG ತಂಡ 159 ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ಡೆಲ್ಲಿ ತಂಡದ ಮುಖೇಶ್ ಕುಮಾರ್ 4 ಓವರ್ಗಳಲ್ಲಿ 33 ರನ್ ನೀಡಿ 4 ವಿಕೆಟ್ ಕಬಳಿಸಿದರು. 160 ರನ್ಗಳ ಗುರಿಯನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇನ್ನೂ 2 ಓವರ್ಗಳು ಬಾಕಿ ಇರುವಾಗಲೇ ತಲುಪಿ ಗೆಲುವು ಪಡೆದರು. ಡೆಲ್ಲಿ ತಂಡದ ಪರ ಅಭಿಷೇಕ್ ಪೋರೆಲ್ ಅರ್ಧಶತಕ ಹಾಗೂ KL Rahul out ಆಗದೆ ಅರ್ಧಶತಕ ಗಳಿಸಿ ಮಿಂಚಿದರು. LSG ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಪಂದ್ಯದಲ್ಲಿ ವಿಶೇಷವಾಗಿ ಪ್ರೇಕ್ಷಕರ ಗಮನ ಸೆಳೆದಿದ್ದು KL Rahul. ಕಳೆದ 3 ಸೀಸನ್ಗಳಲ್ಲಿ LSGಯ ನಾಯಕತ್ವ ವಹಿಸಿದ್ದ KL Rahul ಹಾಗೂ LSG owner Sanjeev Goenka ಬಹಿರಂಗವಾಗಿ ವಾದವಿವಾದದಲ್ಲಿ ತೊಡಗಿದ್ರು ಹಾಗೂ ಈ ಸೀಸನ್ನಲ್ಲಿ rahul ಅವರನ್ನು ತಂಡದಿಂದ ಕೈಬಿಡಲಾಗಿತ್ತು. ಇದಕ್ಕುತ್ತರವಾಗಿ KL Rahul ತಾಳ್ಮೆಯ ಪ್ರದರ್ಶನ ತೋರಿ ಔಟ್ ಆಗದೆ ಅರ್ಧಶತಕದ ಮೂಲಕ ಡೆಲ್ಲಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಹಾಗೂ LSG ಗೆಲುವಿಗೆ ಕಡಿವಾಣ ಹಾಕಿದರು. ಅಷ್ಟೇ ಅಲ್ಲದೆ ವಿಶೇಷ ದಾಖಲೆಗೂ ಪಾತ್ರರಾಗಿದ್ದಾರೆ. IPL ಇತಿಹಾಸದಲ್ಲಿ ಅತಿ ಕಡಿಮೆ ಪಂದ್ಯಗಳನ್ನು ಆಡಿ 5,000 ರನ್ ಪೂರೈಸಿದ ಹೆಗ್ಗಳಿಕೆಗೆ ಪಾತ್ರರಾದರು. ರಾಜಸ್ಥಾನ್ ರಾಯಲ್ಸ್ ತಂಡದ ಸಂಜು ಸ್ಯಾಮ್ಸನ್ RCB ವಿರುದ್ಧದ ಪಂದ್ಯ ಮಿಸ್ ಮಾಡಲಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಇಂಜುರಿಗೆ ಒಳಗಾಗಿರುವ ಅವರು ರಾಜಸ್ಥಾನ್ ತಂಡದ ಮನೆಯ ಆಶ್ರಯದಲ್ಲೇ ಚೇತರಿಸಿಕೊಳ್ಳಲಿದ್ದಾರೆ ಹಾಗೂ ಬೆಂಗಳೂರಿಗೆ ಬರುತ್ತಿಲ್ಲ ಎಂದು ರಾಜಸ್ಥಾನ್ ರಾಯಲ್ಸ್ ತಂಡದವರು ದೃಢೀಕರಿಸಿದ್ದಾರೆ. ಕಳೆದ ವರ್ಷ ಉತ್ತಮ ಪ್ರದರ್ಶನದ ಹೊರತಾಗಿಯೂ BCCI ಗುತ್ತಿಗೆ ಪಡೆಯಲು ವಿಫಲರಾಗಿದ್ದ ಶ್ರೇಯಸ್ ಅಯ್ಯರ್ ಹಾಗೂ ಇಶಾನ್ ಕಿಶನ್ ಈ ವರ್ಷದ ಲಿಸ್ಟ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಶ್ರೇಯಸ್ ಅಯ್ಯರ್ ಗ್ರೇಡ್ ಬಿಯಲ್ಲಿ ಸ್ಥಾನ ಪಡೆದಿದ್ದರೆ, ಇಶಾನ್ ಕಿಶನ್ ಗ್ರೇಡ್ ಸಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ಐಪಿಎಲ್ನಲ್ಲಿ ಇಂದು ಮುಂಬೈ ಇಂಡಿಯನ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾಗಲಿವೆ. ಗೆಲುವಿನ ರುಚಿ ಕಂಡಿರುವ ಮುಂಬೈ ಹಾಗೂ ಗೆಲುವಿನ ಹಾದಿ ತಪ್ಪಿರುವ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಈ ಪಂದ್ಯ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ, ಹೈದರಾಬಾದ್ನಲ್ಲಿ ನಡೆಯಲಿದೆ.